ಈ ಒಂದು ತರಗತಿಯಲ್ಲಿ ಟಿ ಪಿ ಕೈಲಾಸಂ ಅವರು ಬರೆದಿರುವ ಟೊಳ್ಳು ಗಟ್ಟಿ ನಾಟಕದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೆ ಮೊದಲು ನಾಟಕಕಾರರ ಪರಿಚಯವನ್ನು ನೋಡೋಣ. ಟಿ ಪಿ ಕೈಲಾಸಂ ಕನ್ನಡದ ಪ್ರಸಿದ್ಧ ನಾಟಕಕಾರ, ಸಾಹಿತ್ಯ ವಿಮರ್ಶಕ ಟಿ ಪಿ ಕೈಲಾಸಂ ಅವರ ಪೂರ್ಣ ಹೆಸರು ತ್ಯಾಗರಾಜ ಪರಮಶಿವ ಅಯ್ಯರ್ ಕೈಲಾಸಂ. ಇವರು ಜುಲೈ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಜನಿಸಿದರು. ಇವರ ತಂದೆ ತ್ಯಾಗರಾಜ ಪರಮಶಿವ ಅಯ್ಯರ್, ಇವರ ತಾಯಿ ಕಮಲಮ್ಮ. ಇವರ ಸ್ಥಳ ಮೈಸೂರು. ಇವರ ಕೃತಿಗಳು ಟೊಳ್ಳು ಗಟ್ಟಿ, ಬಹಿಷ್ಕಾರ, ತಿಪ್ಪಾರಳ್ಳಿ, ಸುಂಕದಕಟ್ಟೆ, ತಾವರೆಕೆರೆ, ಸತ್ತವನ ಸಂತಾಪ, ಅಮ್ಮವರ ಗಂಡ, ಪೋಲಿಕಿಟ್ಟಿ, ಏಕಲವ್ಯ ಇತ್ಯಾದಿ. ಇವರ ಇಂಗ್ಲಿಷ್ ಕವನಗಳು The Artist, The Lake, The Recipe, Commiseration, Mother Love ಇತ್ಯಾದಿ. ಬಿರುದುಗಳು ಕರ್ನಾಟಕ ಪ್ರಹಸನ ಪಿತಾಮಹ, ಆಧುನಿಕ ಕನ್ನಡ ರಂಗಭೂಮಿ ಹರಿಕಾರ, ಹಾಸ್ಯ ನಾಟಕಗಳ ಪಿತಾಮಹ. ಇವರು ನವೆಂಬರ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನಿಧನರಾದರು. ಟೊಳ್ಳು ಗಟ್ಟಿ ನಾಟಕವು ಟಿ ಪಿ ಕೈಲಾಸಂ ಅವರು ಮೊಟ್ಟ ಮೊದಲಿಗೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ರಚಿಸಿದ ನಾಟಕವಾಗಿದೆ. ಈ ನಾಟಕಕ್ಕೆ ಕೈಲಾಸಂ ಅವರು ಮಕ್ಕಳ ಸ್ಕೂಲ್ ಮನೇಲಲ್ವೇ ಎಂಬ ಮತ್ತೊಂದು ಹೆಸರನ್ನು ಕೊಟ್ಟಿದ್ದಾರೆ. ಸಮಾಜದ ಓರೆಕೋರೆ ತಿದ್ದುವ ಪ್ರಯತ್ನ ಈ ನಾಟಕದಲ್ಲಿ ಕಾಣಬಹುದಾಗಿದೆ. ಒಬ್ಬ ವ್ಯಕ್ತಿಗೆ ಶಿಕ್ಷಣ ತುಂಬಾ ಮುಖ್ಯ. ಅದು ಸಮಾಜದ ಒಳಿತನ್ನು ಎತ್ತಿ ಹಿಡಿಯುವ ಶಿಕ್ಷಣವಾಗಿರಬೇಕೇ ವಿನಃ ಪುಸ್ತಕದ ಬಾಯಿಪಾಠದ ಶಿಕ್ಷಣ ಆಗಿರಬಾರದೆಂದು ತಿಳಿಸುವ ನಾಟಕ ಇದಾಗಿದೆ. ಪಾತ್ರಗಳು: ಹಿರಿಯಣ್ಣಯ್ಯ, ಕಸಬಾ ಹೋಬಳಿಯ ಹೆಡ್ ಮುನುಷಿ, ಭಾಗೀರಥಮ್ಮ ಹಿರಿಯಣ್ಣಯ್ಯನ ಪತ್ನಿ, ಪುಟ್ಟು ಹಿರಿಯಣ್ಣಯ್ಯನ ಹಿರಿಮಗ, ಮಾಧು ಹಿರಿಯಣ್ಣಯ್ಯನ ಕಿರಿಮಗ, ಪಾತು ಪುಟ್ಟುವಿನ ಹೆಂಡತಿ, ಸಾತು ಮಾಧುವಿನ ಹೆಂಡತಿ, ನಾಗಮ್ಮ ಹಿರಿಯಣ್ಣಯ್ಯನ ತಂಗಿ, ರಾಮಶಾಸ್ತ್ರಿ ರೀಡಿಂಗ್ ರೂಮ್ ರೈಟರ್ ಗುಮಾಸ್ತ.
ನಾಟಕದ ಸಂಪೂರ್ಣ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಹಿರಿಯಣ್ಣಯ್ಯನಿಗೆ ಪುಟ್ಟುವಿನ ಮೇಲೆ ಎಲ್ಲಿಲ್ಲದ ಪ್ರೇಮ. ಕಾರಣ, ಆತ ಓದಿನಲ್ಲಿ ಮುಂದಿದ್ದಾನೆ. ಆದರೆ ಕಿರಿಮಗ ಮಾಧುವಿನ ಮೇಲೆ ಎಲ್ಲಿಲ್ಲದ ತಿರಸ್ಕಾರ. ಏಕೆಂದರೆ ಆತ ಓದಿನಲ್ಲಿ ಹಿಂದುಳಿದಿದ್ದಾನೆ. ಹೀಗೆ ಹಿರಿಯಣ್ಣಯ್ಯ ತನ್ನ ಮುದ್ದಿನ ಮಗ ಪುಟ್ಟುವಿನ ಮೆಟ್ರಿಕ್ಯುಲೇಷನ್ ಫಲಿತಾಂಶವನ್ನು ನೋಡಲು ತನ್ನ ಕಚೇರಿಯಾದ ಕಸಬಾ ಹೋಬಳಿಯ ರೀಡಿಂಗ್ ರೂಮಿಗೆ ಬರುತ್ತಾನೆ. ಆದರೆ ಅಲ್ಲಿ ಆತನಿಗೆ ಪೇಪರ್ ಸಿಗಲಿಲ್ಲವೆಂದು ಬೇಸರಗೊಳ್ಳುತ್ತಾನೆ. ಈ ನಡುವೆ ರೀಡಿಂಗ್ ರೂಮಿನ ರೈಟರ್ ಗುಮಾಸ್ತನಾಗಿದ್ದ ರಾಮಶಾಸ್ತ್ರಿ ಹಿರಿಯಣ್ಣಯ್ಯನ ಕಿರಿಮಗ ಮಾಧುವಿನ ಸಾಧನೆಯನ್ನು ತಿಳಿಸುತ್ತಾನೆ. ಹೋದ ತಿಂಗಳು ದೇವಸ್ಥಾನದ ಬಾವಿಯಲ್ಲಿ ಮಗು ಬಿದ್ದಾಗ ಎಲ್ಲರೂ ನೋಡಿಕೊಂಡು ನಿಂತಿದ್ದರು. ಆಗ ಮಾಧು ಮಾತ್ರ ಸುಮ್ಮನಿರದೆ ಹಗ್ಗ ಹಿಡಿದುಕೊಂಡು ಬಾವಿಯಲ್ಲಿ ಇಳಿದು ಮಗುವನ್ನು ಉಳಿಸಿಕೊಟ್ಟ. ಅದಕ್ಕಾಗಿ ದೊಡ್ಡ ಸಾಹೇಬರು ಮೆಡಲನ್ನು ಆತನ ಕೊರಳಿಗೆ ಹಾಕಿದ್ದರು. ಆದರೆ ಇದ್ಯಾವುದೂ ಪ್ರಯೋಜನಕ್ಕೆ ಬರುವುದಿಲ್ಲ. ಏಕೆಂದರೆ ಮಾಧು ಪುಟ್ಟುವಿನ ಹಾಗೆ ಓದುವುದಿಲ್ಲ ಎಂದು ಕಿರಿಮಗನ ಮೇಲೆ ಎಲ್ಲಿಲ್ಲದ ಬೇಸರ ಹಿರಿಯಣ್ಣಯ್ಯನಿಗೆ. ಆದರೂ ರಿಸಲ್ಟ್ ನೋಡುವ ತವಕದಲ್ಲಿ ಮೆಟ್ರಿಕ್ಯುಲೇಷನ್ ಪಾಸಾದ ತನ್ನ ಹಿರಿಮಗ ಪುಟ್ಟುವನ್ನು ಹೊಗಳುತ್ತಾ ಕಿರಿಮಗ ಮಾಧುವನ್ನು ತೆಗಳುತ್ತಾನೆ. ಹಿರಿಯಣ್ಣಯ್ಯನ ಹೆಂಡತಿ ಭಾಗೀರಥಮ್ಮ ಕಾಯಿಲೆಯಿಂದ ನರಳುತ್ತಾ ಹಾಸಿಗೆಯ ಮೇಲೆ ಸಂಕಟ ಪಡುತ್ತಾ ಇರುತ್ತಾಳೆ. ಹತ್ತಿರದಲ್ಲೇ ಜೋಲಿ ಇದೆ, ಅದರಲ್ಲಿ ಹಸುಗೂಸು ಕೂಡ ಇದೆ. ಆ ಕೋಣೆಯ ಮುಂಭಾಗದ ಹಜಾರದಲ್ಲಿ ಪುಟ್ಟುವಿನ ಪುಸ್ತಕಗಳಿವೆ. ಅವನು ಅಲ್ಲಿಯೇ ಕುಳಿತು ಓದುತ್ತಿರುತ್ತಾನೆ. ಇದರೊಟ್ಟಿಗೆ ಚೆಂಡು ದಾಂಡು ಹರಡಿರುವ ಮಾಧುವಿನ ಮೇಜೂ ಸಹ ಅಲ್ಲಿ ಇದೆ. ಭಾಗೀರಥಮ್ಮ ಆಯಾಸದಿಂದ ನರಳುತ್ತಾ, ಪಾತು ಸಾತು, ಸ್ವಲ್ಪ ನೀರು ತಗೊಂಡು ಬನ್ನಿ, ಗಂಟಲು ಒಣಗಿ ಹೋಗಿದೆ, ಯಾರೂ ಕಾಣಿಸುತ್ತಿಲ್ಲ, ಮಾಧುವೂ ಇಲ್ಲವಾ ಎಂದು ಗೊಣಗಿಕೊಳ್ಳುತ್ತಿರುತ್ತಾಳೆ. ಅಷ್ಟರಲ್ಲಿ ಪುಟ್ಟುವಿನ ಕಿರುಚಾಟ. ಹಗಲು ರಾತ್ರಿ ಆ ಮಗುವಿನ ಶಬ್ದವಾಗುತ್ತಿತ್ತು. ಈಗ ಒಂದು ವಾರದಿಂದ ಅಮ್ಮನ ನರಳಾಟ ಬೇರೆ, ಓದುವುದಕ್ಕೆ ಸಾಧ್ಯವಾಗುತ್ತಿಲ್ಲ ಎಂದು ಬಡಬಡಾಯಿಸುವನು.
ಆಗ ಕೈಗಳಲ್ಲಿ ಔಷಧಿ, ಕಷಾಯ, ಎಣ್ಣೆ ಸೀಸ ಹಾಗೂ ಕಂಕುಳಲ್ಲಿ ತರಕಾರಿ ಬುಟ್ಟಿ ಹಿಡಿದು ಮಾಧು ಬರುತ್ತಾನೆ. ಮಾಧುವಿನ ಮನಸ್ಸೆಲ್ಲವೂ ಅಮ್ಮನ ಬಳಿಯೇ ಇತ್ತು. ಅಮ್ಮನಿಗೆ ಜ್ವರ ಬಿಟ್ಟಿದ್ಯಾ, ಈಗ ಹೇಗಿದ್ದಾಳೆ ಎಂದು ಒಳ ಹೋಗಿ ನೋಡಲು ಇನ್ನೂ ಹಣೆ ಸುಡುತ್ತಿತ್ತು. ಜ್ವರ ಕಡಿಮೆಯಾಗಿಲ್ಲ. ಪಕ್ಕದಲ್ಲಿರುವ ಕೂಸಿಗೂ ಇನ್ನೂ ಹಾಲು ಉಣಿಸಿಲ್ಲ. ಹಾಲಿನ ಬಾಟಲಿ ಖಾಲಿಯಾಗಿದೆ. ಹಾಗಾಗಿ ಡಾಕ್ಟರ್ ಮನೆಯಿಂದ ಹಾಲನ್ನು ತರುತ್ತೇನೆ ಎಂದು ಪುನಃ ಹೊರಡುವನು. ಅಲ್ಲಿಯೂ ತಮ್ಮನನ್ನು ಅಣ್ಣನಾದ ಪುಟ್ಟು ಹೀಯಾಳಿಸುವನು. ನೀನು ಹೀಗೆ ಕೂಲಿ ಕೆಲಸ ಮಾಡಲು ಮಾತ್ರ ಯೋಗ್ಯ ಎಂಬುದಾಗಿ ಅಣಕಿಸುವನು. ಪುಟ್ಟುವಿನ ಫಸ್ಟ್ ಕ್ಲಾಸ್ ಸುದ್ದಿ ತಿಳಿದ ಹಿರಿಯಣ್ಣಯ್ಯ ಸಂತೋಷದಿಂದ ಮೈಮರೆಯುವನು. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಎಂಬಂತೆ ಇಬ್ಬರು ಮಕ್ಕಳಲ್ಲೂ ತಾರತಮ್ಯ ಮಾಡುವುದನ್ನು ಕಾಣಬಹುದು. ಮಾಧು ಫೇಲಾದ ಎಂದು ಆತನಿಗೆ ಊಟದಲ್ಲಿ ಸಾರು, ಅನ್ನಕ್ಕೆ ತುಪ್ಪ, ಮೊಸರು ಹಾಗೂ ಮಲಗಲು ದಿಂಬು ಏನನ್ನೂ ನೀಡದೆ ಅವನಿಗೆ ಶಿಕ್ಷೆ ವಿಧಿಸಿದನು. ಆದರೆ ತನ್ನ ಹಿರಿಮಗ ಪುಟ್ಟುವಿನ ಮುಂದಿನ ಬಿ ಎ ಓದಿಗಾಗಿ ಮಾಧುವಿನ ಮಾವನ ಮನೆಯಿಂದ ಬಂದಂತಹ ವರದಕ್ಷಿಣೆ ಹಣವನ್ನು ಬಳಸಿಕೊಂಡು ಹಿರಿಯ ಮಗ ಪುಟ್ಟುವಿನ ಓದು ಮುಂದುವರೆಸಲು ಆಲೋಚಿಸುವನು. ಹಿರಿಯಣ್ಣಯ್ಯನಿಗೆ ತನ್ನ ಹೆಂಡತಿ ಮೇಲಾಗಲಿ ಎಳೆ ಕೂಸಿನ ಮೇಲಾಗಲಿ ಚಿಂತೆ ಎಂಬುದಿಲ್ಲ. ಆದರೆ ಮಾಧು ಹಾಗಲ್ಲ. ಮನೆಯ ಜೀವ ತನ್ನ ತಾಯಿ. ಆಕೆಗೆ ಹೇಗಾದರೂ ಕಾಯಿಲೆ ಗುಣವಾಗಬೇಕೆಂದು ಪ್ರತಿದಿನ ಫುಟ್ಬಾಲ್ ಪ್ರಾಕ್ಟೀಸ್ ಸಹ ಮಾಡದೆ ಡಾಕ್ಟರ್ ಮನೆಗೆ ಹೋಗಿ ಕಷಾಯ ಔಷಧಿಗಳನ್ನು ತಂದು ಕುಡಿಸುತ್ತಿರುತ್ತಾನೆ. ಪುಟ್ಟು ಈ ನಾಟಕದಲ್ಲಿ ಸ್ವಾರ್ಥಿಯಾಗಿ ಕಂಡುಬಂದರೆ ಮಾಧು ಮಾತ್ರ ಎಲ್ಲರ ಕಷ್ಟಕ್ಕೂ ಹೆಗಲು ನೀಡುವ ನಿಸ್ವಾರ್ಥಿಯಾಗಿ ಕಂಡುಬರುತ್ತಾನೆ. ಫೇಲಾದ ಕಾರಣಕ್ಕೆ ಮಾಧುವಿಗೆ ನೀಡಿದ ಶಿಕ್ಷೆಯಿಂದ ಆತನ ಹೆಂಡತಿ ಸಾತುವಿಗೆ ಎಲ್ಲಿಲ್ಲದ ಬೇಸರ. ಪಾಸಾದರೇನು ಸ್ವರ್ಗ ಸಾಧನವೇ, ಫೇಲಾದರೆ ನರಕ ಪ್ರಾಪ್ತಿಯೇ? ದುರಾದೃಷ್ಟದಿಂದ ಫೇಲಾದವರನ್ನ ಹೀಗೆ ಅನ್ನ ನೀರು ಇಲ್ಲದೆ ಚಿತ್ರ ಹಿಂಸೆ ಮಾಡೋದು ಸರಿನಾ ಎನ್ನುತ್ತಾ ತನ್ನೊಳಗಿನ ದುಃಖವನ್ನು ತೋಡಿಕೊಳ್ಳುತ್ತಿದ್ದಳು. ಆಗ ಪುಟ್ಟುವಿನ ಹೆಂಡತಿ ಪಾತು ಸಮಾಧಾನ ಪಡಿಸುತ್ತಾಳೆ. ಅಷ್ಟರಲ್ಲಿ ಹಿರಿಯಣ್ಣಯ್ಯನ ತಂಗಿ ನಾಗಮ್ಮ ಬ್ರಾಹ್ಮಣರ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಹೇಗೆ ನಡೆದುಕೊಳ್ಳಬೇಕು, ಎಷ್ಟು ಅಂಕೆಯಲ್ಲಿ ಇರಬೇಕು ಎಂದು ವಿಧ ವಿಧವಾಗಿ ಬಣ್ಣಿಸಲು ಪ್ರಯತ್ನಿಸುತ್ತಿರಬೇಕಾದರೆ ಹಿರಿಯ ಸೊಸೆ ಪಾತು ನಾಗಮ್ಮನ ಮಾತಿಗೆ ಸೊಪ್ಪು ಹಾಕದೆ ಆಕೆಯ ಧ್ವನಿಯನ್ನೇ ಅಡಗಿಸುವ ಪ್ರಯತ್ನದಲ್ಲಿ ಯಶಸ್ಸು ಸಾಧಿಸುವಳು.
ಅಷ್ಟರಲ್ಲಿ ಪಾತು ಸಾತುವನ್ನು ಉದ್ದೇಶಿಸಿ ತನ್ನ ಚತುರ ಸಂಚಿನ ಫಲವಾಗಿ ತವರು ಮನೆಯಿಂದ ಋಷಿ ಪಂಚಮಿ ಉದ್ಯಾಪನೆಗೆ ಪತ್ರ ಬರುವ ಸಡಗರ ತಿಳಿಸಿದಳು ನಾಗಮ್ಮ. ಇದೆಲ್ಲ ಹೇಗೆ ಸಾಧ್ಯವಾಯಿತು? ಕಾಗದ ಬರೆಸುವ ವಿಷಯ ಗೊತ್ತಾದರೆ ದೊಡ್ಡ ರಾದ್ಧಾಂತವೇ. ಹಿಂದೆ ನಡೆದಿದ್ದನ್ನು ನೆನಪಿಸಿಕೊಂಡು ಮಾಧುವಿನ ಹೆಂಡತಿ ಸಾತು ಭಯ ಬೀಳಲು ಪುಟ್ಟುವಿನ ಹೆಂಡತಿ ಪಾತು, ನೀನು ಹೆದರಬೇಡ, ಪಕ್ಕದ ಮನೆಯಿಂದ ತಂದೆ ಮನೆಗೆ ಪತ್ರ ಬರೆದಿದ್ದೇನೆ, ಋಷಿ ಪಂಚಮಿಗೆ ನನ್ನ ಮಗಳನ್ನು ಕಳುಹಿಸಿ ಎಂದು ಕಾಗದ ಬರೆಯದೇ ಹೋದರೆ ಬಾವಿಗೆ ಹಾರಿ ಪ್ರಾಣ ಬಿಡುವೆನು ಎಂದು ಭಯ ಹುಟ್ಟಿಸಿರುವೆನು ಎಂದು ಹೇಳಲು ಸಾತು ಅಕ್ಕನ ಸಾಹಸ ಕೇಳುತ್ತಾ ದಂಗಾದಳು. ಇನ್ನು ಪಾತು ತನ್ನ ಮಾವನ ಹತ್ತಿರ ಪತ್ರ ಹಿಡಿದು ಬಂದು ಅದನ್ನ ಓದಿ ಊರಿಗೆ ಹೊರಡಲು ಸೊಸೆಗೆ ಹೇಳಿದಾಗ ನಾಗಮ್ಮ ರೈಲಿಗೆ ಕೂರಿಸಿ ಬರುವ ಆಸಕ್ತಿ ತೋರಿದಳು. ಹಾಗೆ ಹಿರಿಸೊಸೆ ಜೊತೆಯಲ್ಲಿ ಕಿರಿಸೊಸೆಯನ್ನು ಸಾಗ ಹಾಕುವ ಹುನ್ನಾರ ನಾಗಮ್ಮನದಾಗಿತ್ತು. ಸಾತು ಇದ್ದ ಕಡೆ ಕೆಟ್ಟ ಶಕುನ, ಆಕೆಯನ್ನು ಇವಳೊಂದಿಗೆ ತವರು ಮನೆಗೆ ಕಳುಹಿಸಿಕೊಡಿ ಎಂದು ತಾಕೀತು ಮಾಡಲು ಹಿರಿಯಣ್ಣಯ್ಯ ಅಸ್ತು ಎಂದನು. ಇಬ್ಬರೂ ಸೊಸೆಯಂದಿರಿಗೆ ಭಾಗೀರಥಮ್ಮ ಅರಿಶಿಣ ಕುಂಕುಮ ನೀಡಿ ಕಳುಹಿಸಿಕೊಟ್ಟರು. ಆ ದಿನ ರಾತ್ರಿ ಮನೆಯಲ್ಲಿ ಒಂದು ಅವಘಡ ಸಂಭವಿಸಿತು. ಅದೇನೆಂದರೆ, ಅಂದಿನ ರಾತ್ರಿ ಮನೆಗೆ ಬೆಂಕಿ ಬಿದ್ದಿತು. ಏನೋ ಸುಟ್ಟು ಕರಕಲಾದ ವಾಸನೆ ಬರುತ್ತಿದೆ ಎಂದು ತಿಳಿದ ಪುಟ್ಟು ತನ್ನ ಪುಸ್ತಕಗಳನ್ನು ತೆಗೆದುಕೊಂಡು ಪುಸ್ತಕಗಳನ್ನು ಬಾಚಿ ತಬ್ಬಿಕೊಂಡು ಹೊರನಡೆದನು. ಆದರೆ ಮಾಧು ಮಾತ್ರ ತನ್ನ ಪ್ರಾಣವನ್ನು ಲೆಕ್ಕಿಸದೆ ತಾಯಿಯನ್ನು ಕಾಪಾಡಿದ. ಹಸುಗೂಸನ್ನು ತನ್ನ ಮನೆಯವರನ್ನು ಬೆಂಕಿಯಿಂದ ರಕ್ಷಿಸಿದ. ಹಾಗೆ ತನ್ನ ಅಣ್ಣನಾದ ಪುಟ್ಟು ಕಾಣದಿದ್ದಾಗ ಬೆಂಕಿಯಲ್ಲಿ ಸಿಲುಕಿರಬಹುದೆಂದು ತಿಳಿದು ಒಳಹೋಗಿ ಬೆಂಕಿಯಲ್ಲಿ ಹುಡುಕಿ ಸುಸ್ತಾಗಿ ಬಂದು ಆಯಾಸಗೊಂಡನು. ಅಕ್ಕಪಕ್ಕದವರೆಲ್ಲ ಮಾಧುವಿನ ಧೈರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಆಗ ಅಕ್ಕಪಕ್ಕದವರು ಹಿರಿಯಣ್ಣಯ್ಯನಿಗೆ ಒಂದು ಮಾತನ್ನೂ ಹೇಳುತ್ತಾರೆ. ಪುಟ್ಟು ತನ್ನ ಪುಸ್ತಕವನ್ನು ಮಾತ್ರ ಹಿಡಿದು ಹೊರಬಂದ, ಆದರೆ ಕಿರಿಯ ಮಗ ಮಾಧು ತುಂಬ ಧೈರ್ಯಶಾಲಿ, ಬೆಂಕಿಯಿಂದ ನಿಮ್ಮೆಲ್ಲರನ್ನು ಉಳಿಸಿದ. ಈಗ್ಲಾದ್ರೂ ಗೊತ್ತಾಯ್ತಾ ಸ್ವಾಮಿ, ಮಾಧು ಇಲ್ಲದಿದ್ದರೆ ನಿಮ್ಮ ಇಡೀ ವಂಶವೇ ಬೆಂಕಿಯಲ್ಲಿ ಸಿಕ್ಕಿ ಬೀಳ್ತಿತ್ತು ಅಂತ. ಈಗಲಾದರೂ ತಿಳಿಯಿರಿ ವ್ಯತ್ಯಾಸ, ಟೊಳ್ಳು ಟೊಳ್ಳೆ, ಗಟ್ಟಿ ಗಟ್ಟಿಯೇ ಎಂದು ನುಡಿದು ಹಿರಿಯಣ್ಣಯ್ಯನ ಕಣ್ಣು ತೆರೆಸಿದರು.
ಒಟ್ಟಾರೆಯಾಗಿ ಮಕ್ಕಳಿಗೆ ಶಿಕ್ಷಣ ತುಂಬ ಮುಖ್ಯವಾದುದು. ಆದರೆ ಶಾಲೆಯಲ್ಲಿ ಕಲಿಯುವ ಶಿಕ್ಷಣ, ಮನೆಯಲ್ಲಿ ಕಲಿಯುವ ಶಿಕ್ಷಣ ಮಕ್ಕಳ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ಅರಿತಿರಬೇಕು ಎಂದು ಟಿ ಪಿ ಕೈಲಾಸಂ ರಚಿಸಿರುವ ಟೊಳ್ಳುಗಟ್ಟಿ ನಾಟಕದಲ್ಲಿ ಶಿಕ್ಷಣದ ಎರಡು ಕ್ರಮಗಳನ್ನು ಕಾಣಬಹುದು. ತಂದೆ ತಾಯಿಯರ ಬೋಧನೆ ಮತ್ತು ಸಾಕುವ ದೃಷ್ಟಾಂತ ಟೊಳ್ಳುಗಟ್ಟಿ ನಾಟಕದಲ್ಲಿ ವ್ಯಕ್ತವಾಗಿದೆ.